ಇರುವೆಗಳಿಂದ ರುದ್ರಾಕ್ಷಿಗೆ ಅಪಾಯವಿಲ್ಲ. ನೋಡಿ, ಎಲ್ಲ ಎಲ್ಲೋ ಇಟ್ಟಿರ್ತೀರಿ, ಒಂದು ಮಳೆಗೆ ಹೊಡೆದು ಆ ಮಳೆಗೆ ತೂ ಹಾಕಿಟ್ಟಿರ್ತೀರಿ, ಹಾಗಂತ ಇರುವೆ ಸಾಲು ಬಂದರೂ ಸಹಿತವಾಗಿ ಇರುವೆಗಳಿಂದ ಅಪಾಯವಾಗುವುದಿಲ್ಲ. ರುದ್ರಾಕ್ಷಿಗಳಲ್ಲಿ ಹಿಗ್ಗುವಿಕೆಯಾಗಿರಲಿ ಕುಗ್ಗುವಿಕೆ ಆಗಿರಲಿ ಇರೋದಿಲ್ಲ. ಭಾಳ ದಿವಸ ಆಯಿತು ಇಟ್ಟು, ಎಲ್ಲೋ ಸಣ್ಣಕ್ಕಾಗ್ಬಿಟ್ಟಿದೇನೋ, ಚಟ್ಟಿ ಹೋಗಿದೆಯೇನೋ, ಹಿಗ್ಗೋಗಿ ಕುಗ್ಗಿ ಹೋಗಿದೆಯೇನೋ, ಈ ರೀತಿಯ ಭಾವನೆ ಖಂಡಿತವಾಗಿಯೂ ಹಿಗ್ಗೋದಿಲ್ಲ, ಕುಗ್ಗೋದೂ ಇಲ್ಲ. ಯಾವ ರೀತಿಯಲ್ಲಿದೆಯೋ ಅದೇ ರೀತಿಯಲ್ಲಿರ್ತಕ್ಕಂತಹದ್ದಿದೆ. ರುದ್ರಾಕ್ಷಿ ನೆನೆದರೂ ಮೈಗೆ ಅಂಟುವುದಿಲ್ಲ. ನೀವೇನಾದ್ರು ರುದ್ರಾಕ್ಷಿ ಹಾಕ್ಕೊಂಡು ಬಿಟ್ಟಿದ್ದೀರಿ, ಹಾಗೆ ಸ್ನಾನ ಮಾಡಿದ್ರಿ ಅಥವಾ ಹೋಗ್ತಾ ಇರ್ತೀರಿ, ಮಳೆಯಲ್ಲಿ ನೆಂದು ಹೋಗ್ತೀರಿ, ಆಗ ರುದ್ರಾಕ್ಷಿ ಏನಾದ್ರು ಅಂಟುಕೊಳ್ತದೆಯಾ? ವಸ್ತ್ರಕ್ಕೂ ಅಂಟೋದಿಲ್ಲ, ಶರೀರಕ್ಕೂ ಅಂಟುವುದಿಲ್ಲ. ಇದೆಲ್ಲವನ್ನು ಪರೀಕ್ಷೆ ಮಾಡಿ ರುದ್ರಾಕ್ಷಿಯನ್ನು ತೆಗೆದುಕೊಂಡಾಗ ನಿಮಗೆ ಸಾಕಷ್ಟು ಪ್ರಯೋಜನವಾಗುವಂತಹ ಸಂದರ್ಭ ಇರತಕ್ಕಂತಹದ್ದು. ಹಾಗಂತ ರುದ್ರಾಕ್ಷಿಗೆ ದೇವತೆ ಯಾರು ಅಂತ ಕೇಳಿದರೆ ರುದ್ರನೇ ದೇವರಾಗಿರ್ತಕ್ಕಂಥವನು. ರುದ್ರದೇವರ ಪ್ರೀತಿಗಾಗಿ ಧಾರಣೆ ಮಾಡುವಂತಹದ್ದಾಗಿರ್ಬೋದು, ಹಾಂ, ರುದ್ರದೇವರ ಪ್ರೀತಿಗಾಗಿ ಧಾರಣೆ ಮಾಡುವಂತಹದ್ದು. ಹೀಗಿರುವಾಗ ಇದನ್ನು ಧಾರಣೆ ಮಾಡುವುದಕ್ಕೆ ಎಷ್ಟು ರುದ್ರಾಕ್ಷಿ, ಜಪ ಮಾಡುವುದಕ್ಕೆ ಎಷ್ಟು ರುದ್ರಾಕ್ಷಿ? ಒಳ್ಳೆಯ ಪ್ರಶ್ನೆ ಅಲ್ವಾ? ಒಳ್ಳೆಯ ಪ್ರಶ್ನೆ. ನೋಡಿ, ಧಾರಣೆ ಮಾಡುವುದಕ್ಕೆ ಮೂವತ್ತೆರಡು ರುದ್ರಾಕ್ಷಿಗಳು ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ನಾವು ಕತ್ತಿಗೆ ಮೂವತ್ತೆರಡು ರುದ್ರಾಕ್ಷಿಯನ್ನು ಹಾಕ್ಕೊಂಡ್ಬಿಟ್ವಿ, ಆಗ ಯಥಾಯೋಗ್ಯ, ಯಾರೂ ಆಕ್ಷೇಪ ಮಾಡುವಂತಿಲ್ಲ. ನಾವು ಜಪಸರವನ್ನು ಇಟ್ಟುಕೊಂಡಿದ್ದೇವೆ, ಆ ಜಪಸರದಲ್ಲಿ ನೂರ ಎಂಟು ರುದ್ರಾಕ್ಷಿ ಇದೆ, ಯಾರಿಂದಲೂ ಆಕ್ಷೇಪ ಇಲ್ಲ. ಯಾಕೆಂದರೆ ಅಷ್ಟೋತ್ತರ ಶತಮ್ಮ ಅಷ್ಟಾಧಿಕ ಸಹಸ್ರವೇ ಇರಬೇಕಾಗಿರ್ತಕ್ಕಂಥದ್ದು. ಅದೇ ಐವತ್ನಾಲ್ಕರ ರುದ್ರಾಕ್ಷಿ ಸರದಲ್ಲಿ ಜಪವನ್ನು ಮಾಡ್ತೀರಿ, ಅದು ಭಂಗವಾಗುವಂತಹ ಸಾಧ್ಯತೆ. ಯಾಕೆಂದರೆ ಐವತ್ನಾಲ್ಕು ಐವತ್ನಾಲ್ಕರಂತೆ ಮಾಡಬೇಕಾಗುತ್ತೆ. ಹೀಗಾಗಿ ಐವತ್ನಾಲ್ಕು ಹೇಳುವಂತಹದ್ದು ಶಾಸ್ತ್ರ ವಿದಿತವಲ್ಲ. ಅಷ್ಟೋ ಅಷ್ಟಾಧಿಕ ಸಹ ಅಷ್ಟಾಧಿಕ ಶತ ಇದು ಶಾಸ್ತ್ರವಿದಿತವಾಗಿರ್ತಕ್ಕಂಥದ್ದು. ಆದ್ದರಿಂದ ನೀವು ನೂರ ಎಂಟರ ಮಾಲೆಯನ್ನೇ ತೆಗೆದುಕೊಂಡು ಜಪಾನುಷ್ಠಾನವನ್ನು ಮಾಡುವುದರಿಂದ ಕಷ್ಟದೋಷಗಳಿಂದ ಮುಕ್ತರಾಗಿ ಸುಖ ಪ್ರಾಪ್ತಿಯಾಗುವಂತಹ ಲಕ್ಷಣ ರುದ್ರಾಕ್ಷಿ ಮಹಿಮೆಯಿಂದ. ರುದ್ರಾಕ್ಷ ರುದ್ರಾಕ್ಷಿಯಲ್ಲಿ ಅಪಾರವಾದಂತಹ ಮಹಿಮೆ ಇದೆ, ಅಪಾರವಾದಂತಹ ಶಕ್ತಿ ಇದೆ. ಆದ್ದರಿಂದ ನಿಮಗೆ ಬೇಕಾದ ರುದ್ರಾಕ್ಷಿ ಮಾಲೆಯನ್ನು ಮಾಡಿಕೊಳ್ಳಿ, ಶುಭವಾಗುತ್ತೆ. ವೀಕ್ಷಕರೇ, ಈಗಾಗಲೇ ವೀಕ್ಷಕರೇ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕೆಳಗೆ ನಂಬರ್ಗಳು ಬರ್ತಾ ಇದೆ, ಬೇಕಾದರೂ ಉಪಯೋಗಿಸ್ಕೊಳ್ಳಿ, ಶುಭವಾಗುತ್ತೆ. ಮಂಗಳವಾಗಲಿ, ಶುಭವಸ್ತು.